ಹೆಸರು?
ಪ್ರೇಮ್ ಕುಮಾರ್ ಅಂತ.
ಪ್ರೇಮ್ ಕುಮಾರ್ ಅವರು ಸ್ವಲ್ಪ ಇದನ್ನ ರಿಮೂವ್ ಮಾಡ್ಬೋದಾ?
ಹಾಂ, ಮಾರ್ಬೋದು.
ಮಾಡಿ. ತುಂಬ ಕಷ್ಟ ಆಗುತ್ತೆ ವೇರ್ ಮಾಡೋಕ್ಕೆ.
ಓಕೆ.
ಸೊ ಏನಕ್ಕೆ ವೇರ್ ಮಾಡಿದ್ದೀರಾ ಇದು?
ಯಾಕಂದರೆ appu ಸರ್ ಬರ್ತಡೇ ಇದೆ, ಅದಕ್ಕೋಸ್ಕರ ಬಂದಿದ್ದು ನಾವು.
ಹಾಂ ಹಾಂ
ಫಸ್ಟ್ ಮುಂಚೆ kannada ಕೋಟಾಧಿಪತಿಗೆ ಅದೆಲ್ಲ ನಾವು ಸುವರ್ಣ ಚಾನಲ್ ಕೆಲಸ ಮಾಡ್ತಿದ್ರಿ.
ಹ್ಞೂ ಹ್ಞೂ
ಮಾಡಿದಾಗ ನಮಗೆ ಏನಂದರೆ appu sir ಹೇಳಿದ್ರು, ಮನೆ ಹತ್ರ ಬಾ ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತಂದರು.
ಹ್ಞೂ ಓಕೆ.
ಅವ್ರು ಹೋಗಿದ್ರಿ, ಹೋಗೋಕ್ಕಾಗಿರ್ಲಿಲ್ಲ.
ಹ್ಞೂ
ಅದು ಯಾಕಂದರೆ ಶೂಟಿಂಗ್ ಬೇರೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೂ ಗೊತ್ತು ನಮ್ಗೆ ಎಷ್ಟು ಟೀ ಮಾಡಿಕೊಡ್ತೀನಿ ಅಂತ.
ಹ್ಞೂ
ಮೂರು ಜನ ಅಣ್ಣ ತಮ್ಮದಿರು ಬಂದಿದ್ದು, ಪುನೀತ್ ರಾಜ್ಕುಮಾರು, shivanna, Raghanna.
Correct. ಹಾಂ ಹಾಂ
ಅವ್ರು ಮೂರು ಜನ ಬಂದು ನಾನೇ ಟೀ ಮಾಡಿಕೊಟ್ಟಿದ್ದೆ ಅವ್ರಿಗೆ. ಅವ್ರು ಟೀ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ನಮಗೆ ಫಸ್ಟು ಮುಂಚೆ ಎಲ್ಲ ಅವ್ರಿಗೆ ಫೋಟೋ ತೆಗೆಸ್ಕೊಳ್ಳೋಕೆ ಒಂದು ಇದು ಇರಲಿಲ್ಲ, ಹಿಂದೆಗಡೆ ಕೈ ಇಟ್ಟು ಕಟ್ಕೊಂಡಿದ್ದೆ. ಅವರೇ ಕರೆದ್ಬಿಟ್ಟು ಬಾರಪ್ಪ ನಿನ್ನ ಹೆಗ್ಲ ಮೇಲೆ ಹಾಕಿಸ್ಕೊಂಡು ಇದು ಮಾಡಿದ್ದು.
ಓಕೆ, ನೀವು ಇವಾಗ appu ಅವ್ರ ಅಭಿಮಾನಿ ಅಂತ ಹೇಳ್ತೀರಾ.
ಹ್ಞೂ ಓಕೆ.
ನನ್ನೊಂದು 4 ಕ್ವಶನ್ ಇದೆ ಸರ್. ಫಸ್ಟ್ ಕ್ವಶನ್ ಬಂದ್ಬಿಟ್ಟು appu ಅಂದರೆ ಏನು ಸರ್? appu ಅಂದ ತಕ್ಷಣ ನಿಮ್ಮ ತಲೆಗೆ ಬರೋದೇನು?
ನಂಗೆ ಇರೋದು ಪವರ್ ಸ್ಟಾರ್ ಪುನೀತ್.
ಓಕೆ, ಎರಡನೇ ಪ್ರಶ್ನೆ, appu ಅವ್ರು ಯಾಕೆ ಇಷ್ಟ?
ಯಾಕಂದರೆ ಅವರು ತುಂಬ ಡ್ಯಾನ್ಸ್ದು, ಆಮೇಲೆ ಅವ್ರ ಸ್ಟೈಲು, ಅವರು cinema ಇದು ಆ ಥರ ಇದೆ ನಮಗೆ.
ಹ್ಞೂ ಹ್ಞೂ ಓಕೆ, ಇವಾಗ appu ಅವ್ರಿಗೋಸ್ಕರ ಯಾವುದಾದ್ರೂ ಒಂದು ಹಾಡು ಹಾಡಿ ಅಂತಂದರೆ ಯಾವ್ದು ಹಾಡ್ತೀರಾ
ಬೊಂಬೆ ಹೇಳ್ತದೆ ಸ್ವಲ್ಪನೇ ಇರೋದು.
ಹೇಳಿ? ಇಲ್ಲ ಹೇಳಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೆಂದು ನೂರಲೆಂದು, ಆ ರಾಜಸುರ ರಾಜಸುರ ರತ್ನವು ಆಡಿಸಿ ನೋಡು ಬೀಡಿಸಿ ನೋಡು, ಮುಂದು ಸೋದದು ಸೋತು ತಲೆಯ ಬಾಗದು.
ಓಕೆ, ಇವಾಗ appu ಅವರು ಈ ಕ್ಷಣ ಸಿಕ್ಕಿದ್ರೆ ಏನಾದರೂ ಹೇಳಬೇಕು ಅಂತ ಅಂದ್ಕೊಂಡಿದ್ರ?
ಹ್ಞೂ ಸರ್, ನಾವು ಏನಕ್ಕೆ ಅನ್ಕೋಬೇಕಂದ್ರೆ appu sir ಮೇಲ್ಗಡೆ ಅವರೇ, ಆ ಪರಮಾತ್ಮ ಅವರೇ, ದೇವ್ರವರೇ, ಇಡೀ ಕರ್ನಾಟಕ ಅಭಿಮಾನಿಗಳು ಅಷ್ಟು ಜನ ಬರ್ತಾರಂದರೆ appu ಸರ್ವರೆಗೂ, ಮತ್ತು ರಾಜ್ಕುಮಾರು, ಪಾರ್ವತಮ್ಮ ಅವರು, ಅವರೆಲ್ಲ ಇನಿಷಿಯೇಟ್ ಮಾಡಿರೋದು.
ಓಕೆ,
ಯಾಕಂದರೆ ಫಸ್ಟು ರಾಜ್ಕುಮಾರ್ ಹುಟ್ಟಿದ ಹಬ್ಬದ ದಿವಸ ಮುಂಚೆ ಸರ್ ಇದ್ದರು, ರಾಜ್ಕುಮಾರ್ ಅಪ್ಪಾಜಿ. ಅಪ್ಪಾಜಿ ಇದ್ದಾಗ ನಮ್ಮ ಮನೇಲಿ ನಮ್ಮಪ್ಪ ಒಬ್ಬರು ನರಸಿಂಹೇಗೌಡರು ಅಂತ, ಅವರು ಟೇಲರ್ ಮಿಷಿನ್ ಹೊಲಿತಾ ಇರೋದು. ಟೇಲರ್ ಮಿಷಿನ್ ಹೊಲಿಬೇಕಾದ್ರೆ ಕಚ್ಚೆ ಪಂಚೆ ಹೊಲ್ಕೊಟ್ಟಿದ್ದು ಭತ್ತ ಕುಮಾರದಲ್ಲಿ, ಅದು ಹೊಲ್ಕೊಟ್ಟಿದ್ದು ಅರ್ಧ ಗಂಟೆಲೂ ಹೊಲ್ಕೊಟ್ಟಿದ್ದಾರೆ ಅವರು. ಶೂಟಿಂಗ್ ಇವತ್ತಿನ ನಮ್ಮ ತಂದೆ ಅವ್ರು.
ನಿಮ್ಮ ತಂದೆ. ಓಕೆ, Thank you. Finally ಈ ಟೆಡ್ಡಿನ ಹಾಕ್ಕೊಂಡು ಏನೋ ಒಂದಿಷ್ಟು ಅಮೌಂಟ್ ಗಿಮೌಂಟ್ ಏನಾರು ಕಲೆಕ್ಟ್ ಮಾಡ್ತಾ ಇದ್ದೀರಾ?
ಓಕೆ ಓಕೆ ಓಕೆ.
ಏನಿಲ್ಲ, ಸುಮ್ಮನೆ ಜಸ್ಟ್ ಅಪ್ಪುಗೋಸ್ಕರ ಹಾಕೊಂಡಿರೋದು.
ಇಲ್ಲ ಸರ್, ಅಪ್ಪಗೋಸ್ಕರ ಬಂದಿದ್ದ, ಯಾಕಂದರೆ ಜನಕ್ಕೆ ಖುಷಿ ಪಡಿಸ್ಬೇಕು.
Thank you, thank you. ಖುಷಿ ಪಡಿಸಿ.
ನಮಗೇನಾದರೂ ಕೊಡ್ತಿದ್ದೆ ಅಷ್ಟೊಂದು ಇದು ಮಾಡ್ತಿದ್ದೆ.